ಗುಡ್ ಮಾರ್ನಿಂಗ್, ನಮಸ್ಕಾರ ಸ್ನೇಹಿತರೆ, ನಿಮಗೆಲ್ಲ Prithviraj English Academy ಗೆ ಸ್ವಾಗತ. ನಾವೇನು ಮಾಡ್ತಾ ಇದ್ದೀವಪ್ಪ ಅಂದ್ರೆ ಜನರಲ್ ಕನ್ನಡ ಸೀರೀಸ್ ಅಂದ್ರೆ ಸಂಪೂರ್ಣವಾದಂಥ ಕನ್ನಡ ಗ್ರಾಮರನ್ನು ಕಲಿಯುವಂಥ, ವ್ಯಾಕರಣವನ್ನು ಕಲಿಯುವಂಥ ಒಂದು ಪ್ರಯತ್ನವನ್ನು ಮಾಡ್ತಾಯಿದ್ದೀವಿ. ಅದಕ್ಕಾಗಿ ಈ ವಿಡಿಯೋನ ನಾನು ಮಾಡ್ತಾಯಿದ್ದೀನಿ, ಈ ಸೀರೀಸನ್ನು ನಾನು ಮಾಡ್ತಾಯಿದ್ದೀನಿ. ಯಾವುದು? ಕನ್ನಡ ಗ್ರಾಮರ್ ಮೇಲೆ. ಇದೇನಾಗ್ತದೆ ಅಂದರೆ ಎಲ್ಲ ಕಾಂಪಿಟೇಟಿವ್ ಎಕ್ಸಾಮ್ಸಿಗೂ ನಿಮಗೆ ಹೆಲ್ಪ್ಫುಲ್ ಆಗ್ತದೆ. ಅದು ಫಾರ್ ಎಕ್ಸಾಂಪಲ್ KPSC ಇರ್ಬೋದು, UPSC ಇರ್ಬೋದು, ಅದ್ರ ಜೊತೆಗೆ KSET ಅಥವಾ ನೆಟ್ಟು, TET, CTET, ಅದ್ರ ಜೊತೆ ಜೊತೆಗೆ ಇವು ನವೋದಯ, ಮೊರಾರ್ಜಿ, ಸೈನಿಕ್ ಸ್ಕೂಲು ಮತ್ತು ಕಿತ್ತೂರಾಣಿ ಚೆನ್ನಮ್ಮ ಇಂಥ ಸ್ಕೂಲ್ಗಳಿಗೆ ಏನು ಕಾಂಪಿಟೇಟಿವ್ ಎಕ್ಸಾಮ್ ಇರ್ತಲ್ಲ ಅದಕ್ಕೆ, ಮತ್ತು ಅದ್ರ ಜೊತೆ ಜೊತೆಗೆ ಈ ಸ್ಕೂಲ್ಗೊಳಗೆ ಏನಿರ್ತದಲ್ಲ, ಏನು ಶಾಲೆ ಒಳಗೆ ಏನು ಗ್ರಾಮರ್ ಇರ್ತದಲ್ಲ ಅಥವಾ ಕನ್ನಡ ವ್ಯಾಕರಣ ಇರ್ತದಲ್ಲ, ಅದಕ್ಕೂ ಇದು ಏನಾಗ್ತದೆ, ಹೆಲ್ಪ್ಫುಲ್ ಆಗ್ತದೆ ರೀ. ನಾನು ಆಲ್ರೆಡಿ ಈ ಸಿರೀಸಿಗಾಗಿ ನಾನು ಏನು ಮಾಡಿದ್ದೀನಿ ಅಂದ್ರೆ 4 ವಿಡಿಯೋನ ಈ ಸಿರೀಸಲ್ಲಿ ನಾನು ಅಪ್ಲೋಡ್ ಮಾಡಿದ್ದೀನಿ. ಅದ್ರ ಲಿಂಕನ್ನು ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ನೀವೇನು ಮಾಡಿರಿ ಅದನ್ನು ಬಳಸ್ಕೊಂಡು ಆ ವಿಡಿಯೋಗಳನ್ನು ನೋಡಿರಿ. ಆಲ್ರೆಡಿ ನೋಡಿದರೆ ಭಾಳ ಚಲೋ, ಒಂದು ವೇಳೆ ನೋಡಿರಲಿಲ್ಲ ಅಂದ್ರೆ ಆ ವಿಡಿಯೋಗಳನ್ನು ನೀವೇನು ಮಾಡಿರಿ ಖಂಡಿತವಾಗ್ಲೂ ಒಂದ್ಸಲ ಏನು ಮಾಡಿರಿ ನೋಡಿರಿ ಅಂತ ಹೇಳ್ತಾ ಇವತ್ತೇನು ಮಾಡೋಣ ಅಂದ್ರೆ, ಇವತ್ತಿನ ವಿಡಿಯೋದಾಗ ನಾವೇನು ಮಾಡೋಣ ಅಂದ್ರೆ ಸಂಧಿಗಳ ಬಗ್ಗೆ ತಿಳಿದುಕೊಳ್ಳೋಣ ರೀ. ಏನು ರೀ? ಸಂಧಿಗಳ ಬಗ್ಗೆ. ಸರಿ, ಸೊ ಅಂದರೆ ಏನು ಅನ್ನೋದ್ರ ಮೊದಲು ಬೇಕಾಗಿರೋದೇನು, ಸಂಧಿ ಅಂದರೆ ಏನು? ಸಂಧಿ ಅಂದ್ರೆ ಎರಡು ವರ್ಣಗಳು. ಎಂಥ ವರ್ಣಗಳು ರೀ? ವರ್ಣ ಅಂದರೆ ಏನು ರೀ? ಅಕ್ಷರ. ಎರಡು ಅಕ್ಷರಗಳು ಏನಾಗ್ತಾವು? ಎರಡು ಅಕ್ಷರಗಳು ಕಾಲ ವಿಳಂಬನೆವಿಲ್ಲದೆ ಏನಾಗಬೇಕು ರೀ? ಕಾಲ ವಿಳಂಬನೆವಿಲ್ಲದೆ ಏನಾಗಬೇಕು? ಸೇರುವುದಕ್ಕೆ ನಾವೇನಂತೇಳಿ ಕರಿತೀವಿ? ಸಂಧಿ ಅಂತೇಳಿ ಕರಿತೀವಿ. ಸಂಧಿದೊಳಗೇನು ಮುಖ್ಯವಾಗಿ ನಮಗೆಲ್ಲರಿಗೂ ಗೊತ್ತಾಗ ಕನ್ನಡ ಸಂಧಿ ಮತ್ತು ಸಂಸ್ಕೃತ ಸಂಧಿ ಅಂತೇಳಿ ಬರ್ತಾವೆ. ಅವುಗಳನ್ನು ನಾವೇನು ಮಾಡ್ತೀವಿ ಮತ್ತೆ ಎರಡು ವಿಧವಾಗಿ ಡಿವೈಡ್ ಮಾಡ್ತೀವಿ. ಎರಡು ಸಂಧಿಯನ್ನು ಏನು, ಒಂದು ಸ್ವರ ಸಂಧಿ ಮತ್ತು ಇನ್ನೊಂದು ವ್ಯಂಜನ ಸಂಧಿ ಅಂತೇಳಿ. ಸೊ ಸ್ವರ ಸಂಧಿ ಅಂದರೆ ಏನು? ಸ್ವರದ ಮುಂದೆ ಏನು ಬರ್ಬೇಕ್ರಿ? ಸ್ವರನ ಬಂದು, ಸ್ವರದ ಮುಂದೆ ಸ್ವರೇ ಬಂದು ಸಂಧಿ ಆದ್ರೆ ಅದಕ್ಕೆ ನಾವೇನಂತೇಳಿ ಕರಿತೀವಿ? ಸ್ವರ ಸಂಧಿ ಅಂತೇಳಿ ಕರಿತೀವಿ. ಎರಡು ಅಕ್ಷರಗಳ ಕೂಡುವುದಕ್ಕೆ ರೀ ನಾವು ಸಂಧಿ ಅಂತೀವಿ. ಅಂದ್ರೆ ಒಂದು ಸ್ವರದ ಮುಂದೆ ಇನ್ನೊಂದು ಸ್ವರನ ಬಂದು ಎರಡು ಅಕ್ಷರಗಳು ಕೂಡಿದ್ರೆ ಅದಕ್ಕೆ ನಾವೇನಂತೇಳಿ ಕರಿತೀವಿ? ಸ್ವರ ಸಂಧಿ ಅಂತೀವಿ. ವ್ಯಂಜನ ಸಂಧಿ ಅಂದ್ರೆ ಸ್ವರದ ಮುಂದೆ ವ್ಯಂಜನ ಬಂದು ಅಥವಾ ವ್ಯಂಜನದ ಮುಂದೆ ವ್ಯಂಜನ ಬಂದು, ಎರಡು ಪಾಸಿಬಿಲಿಟಿ ಇರ್ತವೆ. ಸ್ವರದ ಮುಂದೆ ವ್ಯಂಜನ ಬರ್ಬೋದು ರೀ, ಅಥವಾ ವ್ಯಂಜನದ ಮುಂದೆ ವ್ಯಂಜನ ಬರ್ಬೋದು. ಅಂಥ ಸಂಧಿ ಆದ್ರೆ ನಾವು ಆ ಸಂಧಿಗೆ ಏನಂತೇಳಿ ಕರಿತೀವಿ? ವ್ಯಂಜನ ಸಂಧಿ ಅಂತೇಳಿ ಕರಿತೀವಿ. ನೆಕ್ಸ್ಟು ಮುಂದೆ ಹೋಗೋಣ್ರಿ. ಏನಂದ್ರೆ ಸಂಧಿಗೊಳಗೆ ಎರಡು ಇದೆ ರೀ, ಒಂದು ಕನ್ನಡ ಸಂಧಿ, ಇನ್ನೊಂದು ಸಂಸ್ಕೃತ ಸಂಧಿ. ಸೊ ಫಸ್ಟ್ ನಾವು ಏನು ಮಾಡೋಣ, ಕನ್ನಡ ಸಂಧಿ ಬಗ್ಗೆ ತಿಳ್ಕೊಳ್ಳೋಣ ರೀ. ಫಸ್ಟ್ ಏನು ಮಾಡೋಣ ನಾವು ಕನ್ನಡ ಸಂಧಿ ಬಗ್ಗೆ ತಿಳಿದುಕೊಳ್ಳೋಣ. ಯಾವ ಸಂಧಿ ರೀ? ಕನ್ನಡ ಸಂಧಿ ಬಗ್ಗೆ ತಿಳಿದುಕೊಳ್ಳೋಣ. ಸರಿ, ಕನ್ನಡ ಸಂಧಿ ಒಳಗೆ ಏನದಂದ್ರೆ ವಿಧಿಗಳದಾವು. ಮೂರು ವಿಧ ಬರ್ತಾವ್ರಿ ಕನ್ನಡ ಸಂಧಿ ಒಳಗೆ. ಲೋಪಸಂಧಿ ಏನು ನೋಡ್ರಿ, ಲೋಪಸಂಧಿ, ಆಗಮ ಸಂಧಿ, ಇನ್ನೊಂದು ಆದೇಶ ಸಂಧಿ. ಇವು ಮೂರು ಸಂಧಿಗಳು ಬರ್ತವೆ ಯಾವ್ದಾರು ಕನ್ನಡ ಸಂಧಿ ಒಳಗೆ. ಅದ್ರ ಒನ್ ಬೈ ಒನ್ ನಾವು ಆಮೇಲೆ ನೋಡೋಣ ಇದನ್ನು. ಇದ್ರೊಳಗೆ ಎರಡನ್ನು ನಾವೇನಂತೇಳಿ ಕರಿತೀವಿ? ಲೋಪಸಂಧಿ ಮತ್ತು ಇದನ್ನು ನಾವೇನಂತೇಳಿ ಕರಿತೀವಿ? ಸ್ವರ ಸಂಧಿ ಅಂತೇಳಿ ಕರಿತೀವಿ. ಲೋಪಸಂಧಿ ಮತ್ತು ಆಗಮ ಸಂಧಿ ಅಂತ. ಇದನ್ನು ಓದೋದಲ್ಲ, ಇದು ಒಂದು, ಇದನ್ನು ಒಂದು ಓದೋದಲ್ಲ, ಇದನ್ನು ನಾವೇನಂತೇಳಿ ಕರಿತೀವಿ? ಆದೇಶ ಸಂಧಿಯನ್ನು ನಾವೇನಂತೇಳಿ ಕರಿತೀವಿ ಅಂದ್ರೆ ವ್ಯಂಜನ ಸಂಧಿ ಅಂತೇಳಿ ಕರಿತೀವಿ. ಹೌದಾ? ನೆಕ್ಸ್ಟ್ ಬರುವಂಥದ್ದು ಯಾವುದು? ಎರಡನೇ ಇದನ್ನು ಯಾವುದಂದ್ರೆ ಇಲ್ಲಿ ಸಂಸ್ಕೃತ ಸಂಧಿಗಳು ರೀ. ಇನ್ನೊಂದು ಯಾವ್ದು ಬರ್ತದಂದ್ರೆ ಸಂಸ್ಕೃತ ಸಂಧಿಗಳು. ಸಂಸ್ಕೃತ ಸಂಧಿಗಳು ಇದರೊಳಗೂ ನೋಡ್ರಿ, ಸ್ವರಸಂಧಿ ಮತ್ತು ವ್ಯಂಜನ ಸಂಧಿ ಅಂತೇಳಿ ನಾವು ಬೇರೆ ಬೇರೆ ಡಿವೈಡ್ ಮಾಡ್ತೀವಿ. ಸ್ವರಸಂಧಿ ಮತ್ತು ವ್ಯಂಜನ ಸಂಧಿ ಅಂತೇಳಿ ನಾವು ಬೇರೆ ಬೇರೆ ಡಿವೈಡ್ ಮಾಡ್ತೀವಿ. ಸ್ವರಸಂಧಿಗಳು ಅದರೊಳಗೆ ಸವರ್ಣ ದೀರ್ಘ ಸಂಧಿ ಬರ್ತದ, ಗುಣಸಂಧಿ ಬರ್ತದ, ವೃದ್ಧಿ ಸಂಧಿ ಬರ್ತದ, ಎನ್ ಸಂಧಿ ಬರ್ತದ. ಅದೇ ಸ್ವರಸಂಧಿ ಒಳಗೆ. ವ್ಯಂಜನ ಸಂಧಿ ಒಳಗೆ ಜಸ್ವ ಸಂಧಿ, ಸುಚಿತ್ವ ಸಂಧಿ ಮತ್ತು ಅನುನಾಸಿಕ ಸಂಧಿ ಅಂತೇಳಿ ಇವು ಮೂರು ವಿಧ ಬರ್ತವೆ. ಸೊ ಈ ವಿಡಿಯೋದಾಗ ನಾವೇನು ಮಾಡ್ತಾ ಇದ್ದೀವಿ ಅಂದ್ರೆ ಬರೀ ಕನ್ನಡ ಸಂಧಿಗಳ ಬಗ್ಗೆ ತಿಳಿದುಕೊಳ್ಳೋಣ್ರಿ. ನೆಕ್ಸ್ಟ್ ಮತ್ತೊಂದು ಮುಂದಿನ ಭಾಗದಾಗ ನಾವೇನು ಮಾಡೋಣ, ಸಂಸ್ಕೃತ ಸಂಧಿಗಳ ಬಗ್ಗೆ ತಿಳಿದುಕೊಳ್ಳೋಣ. ಹಾಗಾದ್ರೆ ಅದಕ್ಕಿಂತ ಮುಂಚಿತವಾಗಿ ನಾನು ಇದನ್ನು ಸ್ವಲ್ಪ ನೋಡ್ಕೋರಿ, ಏನು ಗುಣಿತಾಕ್ಷರ ಅಂತೇಳಿ ಹೇಳಿ ಕರಿತೀವಲ್ಲ, ಹಂಗಂದ್ರೆ ಏನು ಅಂತೇಳಿ ಗೊತ್ತಾಗಬೇಕಲ್ಲ. ನೋಡ್ರಿ ಇಲ್ಲಿ ಗುಣಿತಾಕ್ಷರ ಅಂದ್ರೆ ಏನ್ರಿ, ಏನು ನೋಡ್ರಿ ಇಲ್ಲಿ ವ್ಯಂಜನದೊಳಗೆ ನಾವು ಏನು ಮಾಡ್ತೀವಿ, ಸ್ವರವನ್ನು ಸೇರಿಸಿ ಗುಣಿತಾಕ್ಷರನ ಕ್ರಿಯೇಟ್ ಮಾಡ್ತೀವಿ. ನೋಡ್ರಿ, ಇವು ಕ ಒಳಗೆ ಅ ಸೇರಿಸಿದ್ರೆ ಏನಾಯಿತು? ಕ ಆಯಿತು. ಕ ಒಳಗೆ ಆ ಸೇರಿಸಿದ್ರೆ ಕ ಆಯಿತು. ಚ ಒಳಗೆ ಈ ಸೇರಿಸಿದ್ರೆ ಏನಾಯ್ತು ರೀ? ಚಿ ಐತ್ರಿ. ಇದು ಚಾರ್ಟನ್ನು ಸ್ವಲ್ಪ ಕರೆಕ್ಟಾಗಿ ನೋಡ್ಕೋರಿ, ಯಾಕಂದ್ರೆ ಇದು ನಮಗೆ ಈಗ ಏನಾಗ್ತದೆ ಮುಂದೆ ಹೆಲ್ಪ್ ಆಗ್ತದ ಸಂಧಿಗಳನ್ನು ಕರೆಕ್ಟಾಗಿ ತಿಳ್ಕೊಳಕ್ಕೆ. ಹೌದಾ? ನೆಕ್ಸ್ಟ್ ಏನು ಕನ್ನಡ ಸಂಧಿಗಳು ರೀ. ಇದರೊಳಗೇನು ಮೊದಲನೇದು ಲೋಪಸಂಧಿ. ಲೋಪಸಂಧಿ ಅಂದರೆ ಏನು? ಸ್ವರದ ಮುಂದೆ ಸ್ವರವು ಬಂದು ಸಂಧಿಯಾಗುವಾಗ ಪೂರ್ವದಲ್ಲಿರುವ ಸ್ವರವು ಅರ್ಥವು ಕೆಡದಿದ್ದ ಪಕ್ಷದಲ್ಲಿ ಮಾತ್ರ ಲೋಪವಾಗುವುದು. ಇದಕ್ಕೆ ನಾವೇನಂತೇಳಿ ಕರಿತೀವಿ? ಲೋಪಸಂಧಿ ಅಂತೇಳಿ ಕರಿತೀವಿ. ಅಂದರೆ ಸ್ವರದ ಮುಂದೆ ಸ್ವರ ಬರ್ತಾರೆ ಮತ್ತು ಪೂರ್ವಪದದ ಕೊನೆಯ ಅಕ್ಷರದಲ್ಲ ಅದರದ ಅರ್ಥ ಕೆಡದಿದ್ದ ಪಕ್ಷದಲ್ಲಿ ಮಾತ್ರ ಏನಾಗ್ತದೆ, ಅದನ್ನು ನಾವು ಲೋಪ ಮಾಡಿ ಹೇಳ್ತೀವಲ್ಲ. ಲೋಪ ಅಂದ್ರೆ ಅದನ್ನು ತೆಗೆದ್ಬಿಟ್ಟು ಹೇಳ್ತೀವಲ್ಲ, ಅದಕ್ಕೆ ನಾವೇನಂತೇಳಿ ಕರಿತೀವಿ? ಲೋಪಸಂಧಿ ಅಂತೇಳಿ ಕರಿತೀವಿ. ಫಾರ್ ಎಕ್ಸಾಂಪಲ್ ಇಲ್ಲಿ ನೋಡ್ರಿ, ಮೊದಲನೇದ್ದು ಪೂರ್ವಪದ, ಎರಡನೇದು ಉತ್ತರ ಪದ ರೀ, ಮತ್ತು ಸಂಧಿ ಪದ. ಪೂರ್ವ ಅಂದ್ರೆ ಬಿಗಿನಿಂಗ್ ಅಂತೇಳಿನೂ ಅರ್ಥ ಆಗ್ತದೆ, ಪ್ರಾರಂಭದ ಪದ, ಆರಂಭದ ಪದ. ಉತ್ತರ ಪದ ಅಂದ್ರೆ ತದನಂತರದಲ್ಲಿ ಬರುವಂಥ ಪದ. ಸೊ ಎರಡು ಪದಗಳು ಇರ್ತಾವ ಅಂತ ಹೇಳಿದ್ವಿ ಸಂಧಿ ಒಳಗೆ. ನೋಡ್ರಿ, ಮಾತಿಲ್ಲ ಅನ್ನೋದನ್ನು ನಾವೇನು ಮಾಡ್ತೀವಿ, ಇಲ್ಲಿ ಎರಡು ಇಂಡಿವಿಜುವಲ್ ವರ್ಡ್ಸ್ ಅದಾವ, ಅಂದ್ರೆ ಸ್ವತಂತ್ರ ಪದಗಳು ಅದಾವ ಎರಡು. ಏನು? ಮಾತು, ಇನ್ನೊಂದು ಇಲ್ಲ. ಎರಡನ್ನು ಕೂಡಿಸಿನೂ ಹೇಳ್ಬೇಕು ನಾವು ಈಗ, ಅದನ್ನು ಸಂಧಿ ಮಾಡ್ಬೇಕು. ಹೆಂಗ? ಮಾತು, ಈ ತು ಒಳಗೇನದ ಈ ಲಾಸ್ಟಿಗೇನು ಪೂರ್ವ ಪದದ ಕೊನೆಯ ಅಕ್ಷರದೊಳಗಿರುತ್ತೆ ತು ಇದೆಯಲ್ಲ, ಇದ್ರೊಳಗೆ ಏನಿರ್ತದ ಅದಕ್ಕೆ ನಾನಂದೆ ಗುಣಿತಾಕ್ಷರಗಳನ್ನು ನೋಡೋಣ ಅಂತೇಳಿ. ಈ ತು ಒಳಗೆ ಏನದ ಹೂ ಅದ, ಅದು ಸ್ವರ ರೀ. ಮತ್ತು ಇಲ್ಲೂ ನೋಡ್ರಿ ಬಿಗಿನಿಂಗಲ್ಲಿ ಸ್ವರ ಅದ. ಈ ಸ್ವರ ಹೋಗ್ತದ ಅಂದ್ರೆ ಹೂ ಹೋಗ್ತದ, ಇಲ್ಲಿರ್ತಕ್ಕಂಥ ಪೂರ್ವ ಪದದ ಆರಂಭದಲ್ಲಿ ಇರ್ತಕ್ಕಂಥ ಸ್ವರ ಏನಾಗ್ತದ ಇದ್ರೊಳಗೆ ಕೂಡ್ಕೋತದ. ಈ ಹೂ ಹೋಯ್ತಂದ್ರೆ ಏನು ಉಳಿತದ? ವ್ಯಂಜನ ತ ಉಳಿತದ್ರಿ, ಅದ್ರೊಳಗೆ ಈ ಸೇರಿಸಿದ್ರೆ ಏನಾಗ್ತದ? ತಿ ಆಗ್ತದ. ಹಾಗಾಗಿ ಏನೇನಾಯ್ತು? ಮಾತಿಲ್ಲ, ಊಕಾರ ಏನಾಯ್ತು? ಇಲ್ಲದಂತಾಯಿತು. ನನಗನ್ಸಿದ ಮಟ್ಟಿಗೆ ನಿಮ್ಗೆ ತಿಳಿದದಂತೇಳಿ ಅನ್ಕೊಂಡೀನಿ. ನೆಕ್ಸ್ಟ್ ಎರಡನೇದು ನೋಡ್ರಿ, ಆಡು ಪ್ಲಸ್ ಇಸು. ನೋಡ್ರಿ, ಆಡು ಪ್ಲಸ್ ಇಸು, ಇದ್ರೊಳಗೂ ಏನದ? ಹೂ ಅದ, ಹೂವನ್ನು ತೆಗಿಬೇಕು, ಏನ ಸೇರಿಸಿ ಏನದ? ಡಿ ಆಗ್ತದ. ಆಡಿಸು ಅಂದ್ರೆ ಊಕಾರ ಏನಾಗ್ತದೆ? ಇಲ್ಲೂ ಹೋಗ್ತದೆ. ನೆಕ್ಸ್ಟು ಮೂರನೇದು ಬೇರೆ ಪ್ಲಸ್ ಒಬ್ಬ. ನೋಡ್ರಿ ಇಲ್ಲಿ ಇದ್ರೊಳಗೆ ಏನದ? ರೇ ಒಳಗೆ ಏನದ? ರೇ ಒಳಗೆ ಏನದ ಅಂದ್ರೆ ರೀ ಎ ಅದ, ಎ ಹೋಯ್ತು, ಓ ಇದ್ದಿದ್ದು ಕೂಡ್ತು, ಹಾಗಾಗಿ ಇದೇನಾಯ್ತು? ಬೇರೊಬ್ಬ ಆಯಿತು. ಏಕಾರ ಏನಾಯ್ತು ರೀ? ಹೋಯ್ತು, ಓಕಾರ ಅದ್ರೊಳಗೆ ಸೇರ್ಕೋತು. ನಿನಗೆ ಪ್ಲಸ್ ಅಲ್ಲದೆ ಎ ಇತ್ತು, ಎ ಹೋಯ್ತು, ಆ ಬಂದು ಸೇರ್ಕೊಳ್ತು, ಹಾಗಾಗಿ ಅದೇನಾಯ್ತು? ನಿನಗಲ್ಲದೆ ಏಕಾರ ಆಯಿತು. ನಾವು ಪ್ಲಸ್ ಎಲ್ಲ, ಹೂ ಹೋಗ್ತದ, ಎ ಸೇರ್ಕೋತದ, ನಾವೆಲ್ಲ ಆಗ್ತದೆ, ಈಕಾರ ಅಂದ್ರೆ ಊಕಾರ ಹೋಗ್ತದ. ಊರು ಪ್ಲಸ್ ಅಲ್ಲಿ, ಊರಲ್ಲಿ ಏನಾಗ್ತದ? ಊಕಾರ ಹೋಯ್ತು, ಆಕಾರ ಸೇರ್ಕೋತು, ರ ಆಯಿತು, ಊರಲ್ಲಿ ಆಯಿತು. ದೇವರು ಪ್ಲಸ್ ಇಂದ, ದೇವರಿಂದ ಏನಾಯಿತು? ಇಲ್ಲೂ ರು ಒಳಗಿದ್ದಂಥ ಹೂ ಹೋಯ್ತು, ಈ ಬಂದು ಕೂಡ್ಕೋತು, ದೇವರಿಂದ ಆಯ್ತು ಅಂದ್ರೆ ಹೂ ಕಾರ ಲೋಪವಾಯಿತು. ನೆಕ್ಸ್ಟ್ ಬಲ್ಲೆನು ಪ್ಲಸ್ ಎಂದು, ಬಲ್ಲೆನೆಂದು, ಉಕಾರ ಹೋಯ್ತು, ಏಕಾರ ಬಂದು ಸೇರ್ಕೋತು, ನೆಂದು ಅಂತೇಳಿ ಆಯ್ತು ರೀ. ಏನು ಆದದ್ದು, ಏನಾದದ್ದು, ಉಕಾರ ಲೋಪ ಆಗ್ತದ್ರಿ. ಇವನಿಗೆ ಆನು, ಇಲ್ಲೇನಾಗ್ತದ? ಗೆ ಒಳಗಿರ್ತಕ್ಕಂಥ ಎ ಹೋಗ್ತದ, ಆ ಬಂದು ಸೇರ್ಕೋತದ, ಹಾಗಾಗಿ ಆಯ್ತು ಗಾ ಆಯಿತು, ಇವನಿಗಾನು, ಇವನಿಗಾನು. ಓಕೆ, ಏಕಾರ ಆಯಿತು. ಅವನ ಪ್ಲಸ್ ಊರು, ಇಲ್ಲಿ ನೋಡ್ರಿ ನ ಒಳಗ ಇರ್ತಕ್ಕಂತಹ ಅ ಹೋಯ್ತು, ಮತ್ತು ಇಲ್ಲಿ ದೊಡ್ಡ ಹೂ ಏನಾಗ್ತದ ಆ ನ ಒಳಗೆ ಸೇರ್ಕೋತು, ಹಾಗಾಗಿ ಅದೇನಾಯಿತು? ನೋ, ಅವನೂರು ಆಯಿತು, ಆಕಾರ ಲೋಪವಾಯಿತು. ನೆಕ್ಸ್ಟು ಕೆಲವೊಂದಿಷ್ಟು ಇಲ್ಲದವು, ಇವು ಲೋಪ ಮಾಡಿದ್ರೆ ನೋಡ್ರಿ ಇವಕ್ಕರ ಮೀನಿಂಗ್ ಕೆಡ್ತದ, ಅದನ್ನು ನೋಡ್ರಿ. ಮನೆ ಪ್ಲಸ್ ಇಂದ, ಇಲ್ಲಿ ನೋಡ್ರಿ ಇದ್ರೊಳಗೆ ಇರ್ತಕ್ಕಂಥ ನಾವು ಏನು ಎ ಇದೆಯಲ್ಲ ಅದನ್ನು ತೆಗೆದ್ಬಿಟ್ಟು ಈ ಸೇರಿಸಿದ್ರೆ ಏನಾಯಿತು? ನೀ ಆಯಿತು. ಮನ್ನಿಂದ ಅಂತೇಳಿ ಆಯಿತು. ಮನ್ನಿಂದ ಅಂದ್ರೆ ಅದಕ್ಕೇನು ಮೀನಿಂಗೇ ಬರಲ್ಲ.
ಗುರು ಪ್ಲಸ್ ಅನ್ನು, ಇದನ್ನು ನಾವೇನಾದರೂ ಕೂಡ್ಸಕ್ಕೆ ಹೋದ್ವಿ ಅಂದ್ರೆ ಏನಾಗ್ತದ? ಅದು ಗುರುನ್ನು ಆಗ್ತದ, ಅದು ಕರೆಕ್ಟ್ ಆಗಲ್ಲ. ಹಾಗಾದರೆ ನಾವೇನು ಅರ್ಥ ಹಾಳಾಗುವಲ್ಲಿ ನಾವು ಏನು ಮಾಡಬಾರ್ದು, ಲೋಪ ಮಾಡಬಾರ್ದು. ಅದನ್ನು ಏನು ಮಾಡಬೇಕು, ಬೇರೆ ಒಂದು ವಿಧಾನವನ್ನು ಅನುಸರಿಸಬೇಕಾಗ್ತದ. ಅದು ನೆಕ್ಸ್ಟು ಸಂಧಿ ಒಳಗೆ ಬರ್ತದ. ಈ ರೀತಿಯಾಗಿ ನಾವೇನು ಮಾಡಿದ್ವಿ, ಈಗ ಲೋಪ ಸಂಧಿಯನ್ನು ಕಲಿತ್ವಿ. ನನಗನ್ಸಿದ ಮಟ್ಟಿಗೆ ಇದು ನಿಮಗೆ ತಿಳಿದದ ಅಂತೇಳಿ ಅಂದ್ಕೊಂಡು ನಾನೇನು ಮಾಡ್ತಾ ಇದ್ದೇನೆ, ಎರಡನೇ ಸಂಧಿಯನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಅದೇನಾದ್ರೆ ಆಗಮ ಸಂಧಿ. ಇದೇನು ಸ್ವರಸಂಧಿನ ಕನ್ನಡದಾಗ. ಸ್ವರದ ಮುಂದೆ ಸ್ವರವೇ ಬಂದು ಸಂಧಿಯಾಗುವಾಗ ಯಕಾರ ಅಥವಾ ವಕಾರವು ಈ ಸ್ವರಗಳ ಮಧ್ಯೆ ಹೊಸದಾಗಿ ಸೇರಿದರೆ ಅದೇನಾಗ್ತದ, ಆಗಮ ಸಂಧಿ ಆಗ್ತದ. ಅಂದ್ರ ಈಗ ನಾನು ನೋಡಿದ್ವಲ್ಲ, ಇದ್ರೊಳಗ ನಾವು ಕೊನೆಯ ಪೂರ್ವ ಪದದ ಕೊನೆಯ ಸ್ವರವನ್ನು ತೆಗೆದು ಉತ್ತರ ಪದದ ಮೊದಲಿನ ಸ್ವರವನ್ನು ಸೇರಿಸಿದಾಗ ಅದೇನಾಗ್ತದ, ಕೂಡಿಸಿ ಏನಾದ್ರು ಮಾಡಿ ಅವೆರಡೂನ್ನು ಕೂಡಿಸಿ ನಾವೇನಾದರೂ ಹೊಸ ಪದವನ್ನು ಮಾಡಿದೆ ಅಂದ್ರೆ ಏನಾಗ್ತದ, ಅದ್ರ ಮೀನಿಂಗ್ ಏನಾಗುತ್ತದೆ, ಅದರ ಅರ್ಥ ಏನಾಗ್ತದೆ ಕೆಡಾಕತ್ತಿತ್ತು. ಹಾಗಾಗಿ ನಾವು ಏನು ಮಾಡ್ತೀವಿ, ನೆಕ್ಸ್ಟು ಸಂಧಿ ಅದರ ಈ ಉಪಾಯವನ್ನು ಬಳಸ್ತೀವಿ. ಏನು ಇಲ್ಲ ಅದ್ರ ಜೊತೆಗೆ ಎ ಸೇರಿಸ್ಕೋತೀವಿ, ಇಲ್ಲ ವ ಸೇರಿಸ್ಕೋತೀವಿ. ಅದಕ್ಕೆ ಏನಂತೇಳಿ ಕರಿತೀವಿ ನಾವು, ಆಗಮ ಸಂಧಿ ಅಂತೇಳಿ ಕರಿತೀವಿ. ಅದ್ರೊಳಗೆ ಮತ್ತು ಎರಡಿದ ನಿಮಗೆ ಗೊತ್ತದ, ಯಕಾರಾಗಮ ಮತ್ತು ವಕಾರಾಗಮ ಸಂಧಿ. ಸೊ ಮೊದಲನೇದು ಯಾವುದು, ಯಕಾರಾಗಮ ಸಂಧಿ. ಯಕಾರಾಗಮ ಅಂದರೆ ಎ ಬರ್ತದ. ತೆನೆ ಪ್ಲಸ್ ಅನ್ನು, ತೆನೆ ಪ್ಲಸ್ ಅನ್ನು ತೆನೆ ಅನ್ನು ಅಂತೇಳಿ ಆಗ್ತದ. ನೋಡ್ರಿ, ತೆನೆ ಅದ, ಇಲ್ಲೇನದ ಆ ತೆನೆ ಅನ್ನು, ಇದೇನಾಯಿತು ತೆನೆಯನ್ನು ಆಯಿತು. ಇನ್ನು ನೋಡ್ರಿ ಯ ಹೆಂಗೆ ಬಂತಂದ್ರೆ ತೆನೆ ಯ ಬಂತು ತೆನೆಯನ್ನು. ಕೈ ಪ್ಲಸ್ ಅನ್ನು ಏನಾಯಿತು, ಕೈಯನ್ನು. ಚಳಿ ಪ್ಲಸ್ ಅಲ್ಲಿ ಚಳಿಯಲ್ಲಿ ಆಯ್ತು ರೀ. ಮಳೆ ಪ್ಲಸ್ ಇಂದ ಮಳೆಯಿಂದ, ಗಾಳಿ ಪ್ಲಸ್ ಅನ್ನು ಗಾಳಿಯನ್ನು, ಕೆರೆ ಪ್ಲಸ್ ಅಲ್ಲಿ ಕೆರೆಯಲ್ಲಿ, ಮರೆ ಪ್ಲಸ್ ಇಂದ ಮರೆಯಿಂದ ಅಂತೇಳಿ ಬಂತು. ಈ ಎ ಹೆಂಗೆ ಬರಾಕತ್ತದ ಅನ್ನೋದು ಒಂದು ಕ್ವಶನ್ ಆಗ್ಬೋದು ನೀವು. ಇಲ್ಲಿ ಎ ಹೆಂಗೆ ಬಂತು ಮತ್ತು ಇಲ್ಲಿ ಯಾಕೆ ವ ಬರಾಕತ್ತದ ಅಂತೇಳಿ, ಹೌದಾ? ಗುರು ಪ್ಲಸ್ ಅನ್ನು ಗುರುವನ್ನು, ಪಿತೃ ಪ್ಲಸ್ ಅನ್ನು ಪಿತೃವನ್ನು, ಮಗು ಪ್ಲಸ್ ಹೀಗೆ ಮಗುವಿಗೆ, ಆ ಪ್ಲಸ್ ಉಂಗುರ ಆ ಉಂಗುರ, ಆ ಪ್ಲಸ್ ಊರು ಆ ಊರು, ಆ ಪ್ಲಸ್ ಓಲೆ ಆ ಓಲೆ, ಪೋ ಪೂ ಪ್ಲಸ್ ಅನ್ನು ಪೂವನ್ನು ಅಂತೇಳಿ ಬಂದವು. ಇದು ವ ಹೆಂಗೆ ಬಂತು, ಯ ಹೆಂಗೆ ಬಂತು ಅಂತೇಳಿ ಗೊತ್ತಾಗಬೇಕಾದ್ರೆ ನೆಕ್ಸ್ಟ್ ಬರ್ರಿ, ಯಕಾರಾಗಮ ಮತ್ತು ವಕಾರಾಗಮ ಎಲ್ಲೆಲ್ಲಿ ಬರುತ್ತೆ ಅನ್ನೋದನ್ನು ತಿಳ್ಕೊಳ್ಳೋಣ. ಮೊದಲೇನು ಯಕಾರಾಗಮ ಮಾಡಬೇಕಾದ್ರೆ ಏನೇನಿರಬೇಕು? ಒಂದನೇದ್ದು ಯಕಾರಾಗಮ ಆ, E, E, A, I, I you ಏನಾದರೂ ಪೂರ್ವ ಪದದಾಗ ಬಂದು ಪೂರ್ವ ಪದದ ಕೊನೆಯ ಅಕ್ಷರದ ಮುಂದಿದ್ರೆ, ಕೊನೆಯ ಅಕ್ಷರದಲ್ಲಿದ್ರೆ ಅದಕ್ಕೆ ಏನಾದರೂ ಯಾವುದಾದ್ರೂ ಸ್ವರ ಬಂದ್ರೆ, ಅದಕ್ಕೆ ಮುಂದೆ ಯಾವುದಾದ್ರೂ ಸ್ವರ ಬಂದ್ರೆ ಆ ಎರಡೂ ಸ್ವರಗಳ ಮಧ್ಯದಲ್ಲಿ ಏನಾಗ್ತದೆ? ಯ ಬರ್ತದೆ. ಫಾರ್ ಎಕ್ಸಾಂಪಲ್ ಕಾ ಪ್ಲಸ್ ಅದೇ, ಕಾ ಅದ, ಅದಕ್ಕೇನಾಯ್ತು ನೋಡ್ರಿ ಇಲ್ಲಿ ಉದಾಹರಣೆ ಪ್ರಕಾರ ನೋಡ್ರಿ, ಉದಾಹರಣೆ ಏನು ರೂಲ್ ಪ್ರಕಾರ ಇಲ್ಲೇನದ ಆ ಆ ಇ ಈ ಎ ಕೆ ಐ ಇವಕ್ಕರ ಮುಂದೆ ಯಾವುದಾದ್ರೂ ಒಂದು ಸ್ವರ ಬಂದ್ರೆ ಅದೇನು ಯ ಹಚ್ಬೇಕಂತೇಳಿ ಹೇಳಿದ್ದಾರೆ. ನೋಡ್ರಿ ಇಲ್ಲಿ ಆ ಬಂದದ, ಕಾ ಒಳಗೇನದ ಆ ಅದ, ಕಾ ಒಳಗೇನದ ರೀ ಆ ಅದ, ಕಾ ಒಳಗೇನದ ಆ, ಹಾಂ, ಮತ್ತು ಇಲ್ಲಿ ಅ, ಹಾಗಾಗಿ ಇದೇನಾಯಿತು ಯ ಆಯಿತು. ಅದೇನಾಯಿತು ಕಾಯದೆ. ನೋಡ್ರಿ ಗಿರಿ ಪ್ಲಸ್ ಅನ್ನು ಇಲ್ಲೇನದ ಇ ಅದ, ಇಲ್ಲಿ ಇ, ಇಲ್ಲಿ ಏನದ ಅ ಅದ, ಹಾಗಾಗಿ ಏನಾಯ್ತು ಇದು ಯ ಆಯಿತು, ಗಿರಿ ಅನ್ನು. ನನಗೆ ತಿಳಿದ ಮಟ್ಟಿಗೆ ನಿಮಗೆ ತಿಳಿಯಾಕತೈತೆ ಅನ್ಕೊಂಡು. ನೆಕ್ಸ್ಟ್ ನೋಡ್ರಿ ಮೀ ಪ್ಲಸ್ ಎಲು, ನೋಡ್ರಿ ಹೆಂಗೈತಿದು ಮೀ ಅಲು ಇದೆ, ಅದನ್ನೇನು ಮಾಡ್ಬೇಕಂದ್ರೆ ಇದ್ರೊಳಗೆ ನೋಡ್ರಿ ಇ ಅದ ಮತ್ತು ಇಲ್ಲೇನದ ಅ ಅದ. ರೂಲ್ ಪ್ರಕಾರ ಅವ್ರೇನು ಹೇಳಿದರು? ಅ ಸಾರಿ ಆ ಇ ಈ ಮುಂದೆ ಏನಾದರೂ ಬೇರೆ ಸ್ವರ ಬಂದರೆ ಏನಂತೇಳಿ ಹಾಕ್ತಾರೆ ಅವರು, ಎ ಬರ್ಬೇಕಂತೇಳಿ. ನೋಡ್ರಿ ಇದೇನಾಯಿತು ಮೀ ಅಲು ಆಯಿತು. ಕೆರೆ ಪ್ಲಸ್ ಅನ್ನು ಏನಾಯಿತು ಎ ಇದೆ, ಅದರೊಳಗೆ ಅ ಸೇರಿಸಿದ್ವಿ ಅಂದರೆ ಅದರ ಮುಂದೆ ಅ ಇದೆ, ಹಾಗಾಗಿ ಇದೇನಾಯಿತು ಎ ಆಯಿತು ಕೆರೆಯನ್ನು. ಮೇ ಪ್ಲಸ್ ಇಸು ಇದೇನಾಯಿತು ಮೇ ಇತ್ತು ಅಂದರೆ ಅದರೊಳಗೆ ಎ ಇತ್ತಲ್ಲ ಸ್ವರ, ಅದ್ರ ಮುಂದೆ ಏನದ ಇ ಅದ, ಅದನ್ನು ಎರಡನ್ನೂ ಇದ್ದು ಹಿಂಗೆ ಬಂದು ಅಂದ್ರೆ ಅದಕ್ಕೆ ಏನಂತೇಳಿ ಕರಿತೀವಿ ನಾವು ಮೇಯಿಸು ಅಂತೇಳಿ ಆಗ್ತದೆ. ಆಗಮ ಸಂಧಿ ಅಲ್ಲಿ ಯ ಬರ್ತದೆ. ಮೈ ಪ್ಲಸ್ ಅನ್ನು ನೋಡ್ರಿ ಆಯ್ ಒಳಗೆ ಅ ಸೇರಿಸಿದ್ವಿ ಅಥವಾ ಆಯ್ ಒಳಗೆ ಯಾವುದಾದ್ರೂ ಒಂದು ಸ್ವರ ಬಂತಂತ ತಿಳ್ಕೊರಿ, ಅದಕ್ಕೆ ಎಲ್ಲಿ ಉತ್ತರ ಪದದಾಗ ಅದಕ್ಕೆ ಏನಂತೇಳಿ ಕರಿತೀವಿ ನಾವು ಯ ಸೇರಿಸ್ಬೇಕು, ಅದೇನಾಯಿತು ಮೈಯನ್ನು. ನನಗೆ ಅನ್ಸಿದ ಮಟ್ಟಿಗೆ ನಿಮಗೆ ತಿಳಿದ ಅಂದ್ಕೊಂಡು ಮುಂದೇನು ಮಾಡೋಣ ವಕಾರಾಗಮ ನೋಡೋಣ. ಉ ಉ ರು ಓ ಸ್ವರಗಳ ಮುಂದೆ ಸ್ವರವು ಬಂದರೆ ಅವುಗಳ ನಡುವೆ ಏನಾಗ್ತದೆ ವಕಾರವು ಆಗಮವಾಗಿ ಬರ್ತದೆ. ಉ ಉರಿ ರು ಓ ಈ ನಾಲ್ಕರ ಮುಂದೆ ಯಾವುದಾದ್ರೂ ಒಂದು ಸ್ವರ ಬಂದರೆ ಅದೇನಾಗ್ತದೆ ಯ ವ ಬರಬೇಕು. ಮಡು ಪ್ಲಸ್ ಅನ್ನು ಹೂ ಒಳಗ ಅ ಆದರೆ ಹಾಗಾಗಿ ಇದೇನಾಯಿತು ಮಡುವನ್ನು. ಪೂ ಪ್ಲಸ್ ಇಂದ ಹೂವಿಂದ ಹೂ ಒಳಗೇನಾಯಿತು ಬೇರೆ ಸ್ವರ ಬಂದು ಸೇರ್ತು ಅದು ಹಾಗಾಗಿ ಇದೇನಾಯಿತು ಪೂ. ಮಾತೃ ಪ್ಲಸ್ ಅನ್ನು ರು ಒಳಗೇನಾಯಿತು ಅ ಸೇರ್ಸಾಕತ್ರಿ, ಹಾಗಾಗಿ ಅ ಬಂದೈತ್ರಿ, ರೂಕೇನಾಗೈತಿ ಅ ಆದೇಶವಾಗಿ ಬಂದೈತಿ, ಹಾಗಾಗಿ ಅದೇನಾಗಿತ್ತು ವ ಆಯಿತು ಮಾತೃವನ್ನು. ಗೋ ಪ್ಲಸ್ ಅನ್ನು ಓ ಇತ್ರಿ, ಗೋ ಒಳಗೆ ಲಾಸ್ಟಿಗೆ ಏನದ ಸ್ವರ ಓ ಉಳಿತದ, ಅದೇನಾಗೈತಿ ಓ ಏನಾಗೈತಿ, ಓಕೆ ಏನಾಗೈತಿ, ಅ ಆದೇಶವಾಗಿ ಬಂದೈತಿ, ಹಾಗಾಗಿ ಏನಾಯ್ತು ಅದು ಗೋವನ್ನು ಆಯಿತು. ಓಕೆ, ಅಕಾರದ ಮುಂದೆ ಅಕಾರವೇ ಬಂದರೆ ಅದೇನಾಗ್ತದೆ, ವಕಾರಾಗಮ ಸಂಧಿ ಆಗ್ತದೆ. ಅದಕ್ಕೆ ಏನು ಮಾಡಬೇಕು, ಪ್ರಕೃತಿ ಪ್ರತ್ಯಯ ಸೇರುವಾಗ ಮಾತ್ರ ಈ ಸಂಧಿ ಆಗಲಿಕ್ಕೆ ಸಾಧ್ಯ. ಹೊಲ ಪ್ಲಸ್ ಅನ್ನು ನೋಡ್ರಿ, ಲ ಒಳಗ ಅ ಅದರಿ, ಮತ್ತು ಮುಂದೆ ಅನು ಆದೇಶ ಆಗಿ ಬಂದಾಗ ಹಾಗಾಗಿ ಅದೇನಾಯಿತು, ವ ಸೇರಿಸ್ಕೋಬೇಕು, ಹೊಲವನ್ನು ಆಯಿತು. ನೆಲ ಪ್ಲಸ್ ಒನ್ನು, ಸಾರಿ ನೆಲ ಪ್ಲಸ್ ಅನ್ನು ನೆಲವನ್ನು, ಕುಲ ಪ್ಲಸ್ ಅನ್ನು ಕುಲವನ್ನು, ತಿಲ ಪ್ಲಸ್ ಅನ್ನು ತಿಲವನ್ನು, ಮನ ಪ್ಲಸ್ ಅನ್ನು ಮನವನ್ನು. ತಿಳಿಯಾಗತೈತಿ. ಅದ ಮುಂದೆ ಅನ ಆದೇಶ ಆಗಿ ಬಂದೈತಿ. ನೆಕ್ಸ್ಟ್, ಆ ಎಂಬ ಶಬ್ದದ ಮುಂದೆ ಉ ಊ ಓ ಓಗಳು ಬಂದರ ಅದಕ್ಕೂ ನಾವೇನು ಮಾಡ್ಕೋಬೇಕು, ವಕಾರಾಗಮ ಬರ್ತದೆ. ಆ ಪ್ಲಸ್ ಉಂಗುರ ಆ ಉಂಗುರ, ಆ ಪ್ಲಸ್ ಊಟ ಆ ಊಟ, ಆ ಪ್ಲಸ್ ಒಂಟೆ ಆ ಒಂಟೆ, ಆ ಪ್ಲಸ್ ಊಟ ಆ ಊಟ ಅಂಥೇಳಿ ಆಗ್ತದೆ. ಇದನ್ನು ನಾವು ಹಿಂಗೆ ಬರೆದ್ರೆ ನಡೀತದೆ, ಆ ಉಂಗುರ ಆ ಊಟ ಆ ಒಂಟೆ ಆ ಊಟ ಅಂಥೇಳಿ ಬರೆದು ನಡೀತದೆ, ಅಥವಾ ಇದನ್ನು ನಾವು ಸಂಧಿ ಮಾಡಿದ್ರೆ ನಡೀತದೆ. ನೆಕ್ಸ್ಟು, ಈ ದ ಮುಂದೆ ಅಂದರೆ ದೊಡ್ಡ ಮುಂದೆ ಅದ್ರ ಮುಂದೆ ಆ ಅಕ್ಷರದ ಮುಂದೆ ಉ ಉ ಓ ಓ ಬಂದ್ರೆ ಅದು ಏನಾಗ್ತದೆ, ವಕಾರಾಗಮನೂ ಆಗ್ಬೋದು ಅಥವಾ ಯಕಾರಾಗಮನೂ ಆಗ್ಬೋದು, ಎರಡರೊಳಗೆ ಒಂದು ಮಾಡ್ಕೋಬೋದು. ಈ ಉದಕ ಈ ಮುಂದೆ ಏನದ ಹೂ ಬಂದೈತಿ, ಹಾಗಾಗಿ ಇಲ್ಲಿ ಏನು ಮಾಡ್ಕೋಬೋದು ನಾವು, ಉಯುದಕ್ಕ ಅಥವಾ ಯುವುದಕ್ಕ ಮಾಡ್ಕೋಬೋದು, ಎರಡರೊಳಗೆ ಮಾಡ್ಕೋಬೋದು. ಈ ಊರು, ಈ ಊರು ಮಾಡ್ಕೋಬೋದು ಅಥವಾ ಈ ಊರು ಮಾಡ್ಕೋಬೋದು, ಎರಡೂ ಬರಿಬೋದು. ಈ ಊಟ ಅಥವಾ ಈ ಊಟ, ಈ ಊಟ ಈ ಊಟ ಅಂತೇಳಿ ಬರಿಬೋದು. ಈ ಓಲೆ ಅಥವಾ ಈ ಓಲೆ, ಅದನ್ನು ಈ ಓಲೆ ಅಥವಾ ಈ ಓಲೆ ಅಂಥೇಳಿನೂ ಮಾಡ್ಕೋಬೋದು. ಎರಡರೊಳಗೆ ಒಂದು ಹೇಳ್ಬೋದು ರೀ. ಇದು ನಿಮಗೆ ತಿಳಿದದ ಅಂತೇಳಿ ಅಂದ್ಕೊಂಡಿದ್ದೀನಿ. ನೆಕ್ಸ್ಟ್ ಏನು ಮಾಡೋಣ ಅಂದ್ರೆ ಐದನೇ ಏನು ರೂಲ್ ಅದ, ವರ್ಕ್ ರಿಲೇಟೆಡ್ ಏನಂದ್ರೆ, ಓ ಕಾರದ ಮುಂದೆ ಸ್ವರ ಬಂದ್ರೆ ಅದು ಏನಾಗ್ತದೆ, ವಕಾರಾಗಮ ಆಗ್ತದೆ ರೀ. ಆದರೆ ಕೆಲವು ಕಡೆ ವಕಾರಾಗಮನೂ ಆಗ್ತದೆ ರೀ. ಅದು ಗೋ ಪ್ಲಸ್ ಅನ್ನು ಗೋವನ್ನು ಅಂತೇಳಿ ಹೇಳ್ತೀರಿ, ಅಂದ್ರೆ ಇದು ವಕಾರಾಗಮ ಆಯಿತು. ನೋ, ಇಲ್ಲಿ ನೋಡ್ರಿ ಓ ಅದ ಅಲು, ನೋ ಅಲು ಯಕಾರಾಗಮನು ಬಂದದ, ಇದು ಸ್ವಲ್ಪ ನೋಡ್ಕೋಬೇಕಷ್ಟೆ. ನೆಕ್ಸ್ಟ್ ಆದೇಶ ಸಂಧಿ, ಮೂರನೇದ್ರಿ ಆದೇಶ ಸಂಧಿ. ಸಂಧಿಯಾಗುವಾಗ ಒಂದು ಅಕ್ಷರದ ಸ್ಥಾನದಲ್ಲಿ ಅಥವಾ ಸ್ಥಳದಲ್ಲಿ ಬೇರೊಂದು ಅಕ್ಷರ ಬರುವುದಕ್ಕೆ ನಾವೇನಂತೇಳಿ ಕರಿತೀವಿ, ಆದೇಶ ಸಂಧಿ ಅಂತೇಳಿ ಕರಿತೀವಿ. ಅದನ್ನೇನಂತೇಳಿ ಕರಿತೀವಿ, ಆದೇಶ ಸಂಧಿ ಅಂತೇಳಿ ಕರಿತೀವಿ. ಬೇರೊಂದು ಸ್ವರ ಬರಬೇಕ್ರಿ, ಅದಕ್ಕೆ ನಾವೇನಂತೇಳಿ ಕರಿತೀವಿ, ಬೇರೊಂದು ಅಕ್ಷರ ಬರಬೇಕು, ಅದಕ್ಕೆ ನಾವೇನಂತೇಳಿ ಕರಿತೀವಿ, ಆದೇಶ ಸಂಧಿ ಅಂತೇಳಿ ಕರಿತೀವಿ. ಇನ್ನು ನೋಡ್ರಿ, ಇದನ್ನು ಸ್ವಲ್ಪ ಲಕ್ಷ ಕೊಟ್ಟು ಕೇಳ್ರಿ, ಇದನ್ನು ಸ್ವಲ್ಪ ಲಕ್ಷ ಕೊಟ್ಟು ನೋಡ್ರಿ, ಕೇಳ್ರಿ ಮತ್ತು ಲಕ್ಷ ಕೊಟ್ಟು ನೋಡ್ರಿ. ಇದನ್ನು ಏನು ಗೊತ್ತಾ, ಈ ಚಾರ್ಟನ್ನು ಸ್ವಲ್ಪ ನೀವು ಲಕ್ಷ್ಯ ಕೊಟ್ಟು ಕೇಳ್ರಿ, ನೋಡ್ರಿ ನೋಡ್ರಿ. ಯಾವುದ್ರಿ? ಆದೇಶ ಸಂಧಿ. ಸ್ವರದ ಮುಂದೆ ವ್ಯಂಜನ ಬರ್ಬೋದು ಅಥವಾ ವ್ಯಂಜನದ ಮುಂದೆ ವ್ಯಂಜನ ಬರ್ಬೋದು, ಒಂದನೇದು. ಅದ್ಯಾವುದು? ಉತ್ತರ ಪದದ ಆದಿಯಲ್ಲಿ, ಅಂದರೆ ಉತ್ತರ ಪದದ ಬಿಗಿನಿಂಗಲ್ಲಿ ಕತಪಗಳು ಗದಬಗಳಾಗುತ್ತವೆ. ಕತಪಗಳು ಇದ್ರೆ ಏನಾಗ್ತವು? ಗದಬಗಳಾಗ್ತವು. ಒಂದು ವೇಳೆ ಪ ಬ ಮ ಇತ್ತಂದ್ರೆ ವಕಾರಾಗಮ ಆಗ್ತದೆ ರೀ. ಅಥವಾ ಸಕಾರಕ್ಕೆ ಚ ಜ ಛಗಳು ಆದೇಶವಾಗಿ ಬರ್ತಾವ ಅಂತೇಳಿ ಹೇಳಕತ್ತಾರೆ, ಹೌದಾ? ಸೊ ಫಸ್ಟ್ ನೋಡೋಣ ಏನದ ಅಂತೇಳಿ, ಆಮೇಲೆ ಮುಂದೆ ವಿಚಾರ ಮಾಡೋಣ, ಹೌದಾ? ನೋಡ್ರಿ, ಆದೇಶ ಒಂದನೇದು ಉತ್ತರ ಪದದ ಆದಿಯಲ್ಲಿರುವ ಕತಪ. ಉತ್ತರ ಪದ ಅಂದ್ರೆ ನೋಡ್ರಿ ಇಲ್ಲಿ ಇರುವಂಥ ಇದು ಪೂರ್ವ ಪದ. ನೋಡ್ರಿ, ಇದೇನಿದು ಪೂರ್ವ ಪದ, ಇದೇನ್ರಿ ಇದು ಪೂರ್ವ, ಸಾರಿ, ಹಾಂ, ಇದು ನೋಡ್ರಿ, ಇದು ಪೂರ್ವ ಪದ, ಇದು ಏನದಲ್ಲ ಮುಂದಿಂದು, ಇದು ಉತ್ತರ ಪದ. ಅಂದ್ರೆ ಈಗ ನಾವು ನೋಡ್ಕೋಬೇಕಾಗಿರೋದನ್ನು ಉತ್ತರ ಪದದಾಗ ಏನು ಕ ತ ಪ ಬಂತಂತ ತಿಳ್ಕೊರಿ. ಅಂದ್ರೆ ಕ ತ ಪ ಅಂದ್ರೆ ಮೂರು ಲೈನದ್ದು ಕ ಮೊದಲನೇ ಅಕ್ಷರ ರೀ, ಯಾವುದು ವರ್ಗೀಯ ವ್ಯಂಜನದಾಗ ತನು ಮೊದಲನೇ ಅಕ್ಷರ ಮತ್ತು ಪನು ಮೊದಲನೇ ಅಕ್ಷರ. ಇವುಗಳಿಗೆ ಮೂರನೇ ಅಕ್ಷರ, ಅದೇ ಲೈನಿನ ಮೂರನೇ ಅಕ್ಷರ ಏನಾಗ್ತದ? ಆದೇಶ ಆಗ್ತಾವ್ರಿ. ಕ ಇದ್ದಿದ್ದು ಗ ಆಗ್ತದ, ತ ಇದ್ದಿದ್ದು ದ ಆಗ್ತದ, ಪ ಇದ್ದಿದ್ದು ಬ ಆಗ್ತದ ಅಂತೇಳಿ ಹೇಳಾಕತ್ತಾರ ಅವರು. ನೋಡ್ರಿ, ಹುಲ್ಲು ಪ್ಲಸ್ ಕಾವಲು, ಇಲ್ಲೇನದ ಕ ಅದ, ಹಾಗಾಗಿ ಅದೇನಾಯ್ತು ಗ ಒಳಗ ಬದಲಾವಣೆ ಆಗ್ತದ, ಹಾಗಾಗಿ ಹುಲ್ಲುಗಾವಲು ಆಯಿತು. ಕ ಕಾರಕ್ಕೆ ಏನಾಯಿತು? ಗ ಕ ಆದೇಶವಾಗಿ ಬಂತು. ಹಳೆ ಪ್ಲಸ್ ಕನ್ನಡ ಇದೆ ನೋಡ್ರಿ, ಹಳೆ ಪ್ಲಸ್ ಕನ್ನಡ, ಹಳೆ ಪ್ಲಸ್ ಕನ್ನಡ. ಇನ್ನು ನೋಡ್ರಿ, ಉತ್ತರ ಪದದ ಆದಿ ಅಂದ್ರೆ ಬಿಗಿನಿಂಗಲ್ಲಿ ಏನದ ಕ ಅದ, ಅದೇನಾಯಿತು ಗ ಒಳಗೆ ಚೇಂಜ್ ಆಯಿತು, ಹಾಗಾಗಿ ಏನಾಯಿತು ಹಳೆಗನ್ನಡ. ಅದೇ ರೀತಿಯಾಗಿ ಹೊಸಗನ್ನಡನೂ ಆಗ್ತದೆ, ಹೊಸ ಪ್ಲಸ್ ಕನ್ನಡ ಹೊಸಗನ್ನಡ. ಕಳೆ ಪ್ಲಸ್ ಕೂಡಿ, ಕ ಅದ, ಹಾಗಾಗಿ ಕಳೆಗೂಡಿ ಆಯಿತು. ಎಳೆ ಪ್ಲಸ್ ಕರು ಎಳೆಗರು, ಮನೆ ಪ್ಲಸ್ ಕೆಲಸ ಮನೆಗೆಲಸ. ಮೈ ಪ್ಲಸ್ ತೊಳೆ. ನೋಡ್ರಿ ಇಲ್ಲೇನದ ನೋಡ್ರಿ, ಇದನ್ನು ನೋಡ್ಬೇಕಾಗಿದೆ ಉತ್ತರ ಪದ, ಅದ್ರೊಳಗೆ ಮೊದಲನೇ ಅಕ್ಷರ ನೋಡ್ರಿ ತೋ, ತೋ ಅಂದ್ರೆ ಇದೇನಾಯಿತು ತೋ ಇದ್ದಿದ್ದು ತಕ್ಕೆ ಏನಾಯ್ತದ ದ ಬರ್ತದೆ, ಸೊ ಅದೇನಾಯಿತು ದೊಳೆ, ಮೈದೊಳೆ ಆಯಿತು. ಮೇರೆ ಪ್ಲಸ್ ತಪ್ಪು, ನೋಡಿ ಇಲ್ಲಿ ತ ಅದ, ಅದು ಮತ್ತೆ ದ ಆಯಿತು, ಮೇರೆ ದಪ್ಪು. ಕಣ್ ಪ್ಲಸ್ ಪನಿ, ನೋಡಿ ಇಲ್ಲಿ ಪ ಬಂದದ, ಪಕ್ಕೆ ಏನಾಗಬೇಕು ಬ ಬರಬೇಕು, ಅದೇನಾಯಿತು ಕಂಬನಿ. ಬೆನ್ ಪ್ಲಸ್ ಪತ್ತು ಬೆಂಬತ್ತು ಆಯಿತು, ಅಂದ್ರೆ ಪಕ ಬ ಬರಬೇಕು ಬೆಂಬತ್ತು ಆಯಿತು, ಪಕ್ಕೆ ಆಯಿತಾ. ನೆಕ್ಸ್ಟು ಮುಂದೆ ಎರಡನೇದು ಏನು ಈಗ ನೋಡ್ರಿ, ನಾವು ಏನು ಕಲ್ತೀವಿ ಅಂದರೆ ಇದನ್ನು ಮೊದಲನೇದು ಕಲಿತೀವಿ. ಏನು ಕತಪಗಳಿಗೆ ಗದವ ಬರೋದು. ಈಗ ಎರಡನೇದು ಏನದು? ಪ ಬ ಮ ವ್ಯಂಜನಗಳಿಗೆ ಏನಾಗ್ತದ? ಉತ್ತರ ಪದದ ಮೊದಲಲ್ಲಿ ಏನದ? ಪ ಬ ಮ ಬಂದ್ರೆ ಅದಕ್ಕೆ ಏನಾಗ್ತದ? ವ ಬರ್ತದ ಅಂತೇಳಿ ಹೇಳಾಕತ್ತಾರೆ. ಹೌದಾ? ಮೊದಲು ಏನು ಬರಬೇಕು? ಪ ಬರಬೇಕು. ಇಲ್ಲೇನಿತ್ತು? ಕತಪ. ಕತಪ ಐತ್ರಿ. ಇಲ್ಲೇನಾಗ್ತದ? ಪ ಬ ಮ, ಪ ಬ ಮ ಬಂತಂದ್ರೆ ಅದೇನಾಗ್ತದೆ? ವ ಒಳಗೆ ಚೇಂಜ್ ಆಗ್ತದೆ. ನೀರ್ ಪ್ಲಸ್ ಪೊನಲ್ ಅದೇನಾಯಿತು? ನೀರ್ ಪೊನಳ್. ಪಕಾರಕ್ಕ ವಕಾರ ಆದೇಶವಾಗಿ ಬಂತು. ಎಳ್ ಪ್ಲಸ್ ಪೆರೆ ಅದೇನಾಗ್ತದೆ? ಪ ಅದ, ಅದೇನಾಗ್ತದೆ? ವ ಒಳಗೆ ಕಣ್ಣು ಏನಾದ್ರು ಬದಲಾವಣೆ ಆಗ್ತದೆ, ಎಳವರೆ. ಬೇಮರ ಪ್ಲಸ್ ಪನಿ ಅದೇನಾಗ್ತದೆ? ಬೇಮರವನಿ. ಬೇರ್ ಪ್ಲಸ್ ಬೆರೆಸಿ ಬೇವರ್ಸಿ. ನೋಡ್ರಿ, ಬೇ ಇದ್ದಿದ್ದು ವ ಆಯಿತು. ಕಡು ಪ್ಲಸ್ ಬೆಳ್ಪು ಕಡು ವೆಳ್ಪು. ಎಳ ಪ್ಲಸ್ ಬಳ್ಳಿ ಎಳವಳ್ಳಿ. ಮೆಲ್ ಪ್ಲಸ್ ಮಾತು ಮೇಲ್ಮಾತು, ಸಾರಿ ಮೇಲ್ವಾತು ಆಯಿತು. ನೆಲ ಪ್ಲಸ್ ಮನೆ ನೆಲ ವನೆ. ಮಕಾರಕ್ಕೆ ಏನಾಯಿತು? ವಕಾರ ಬಂತು. ಈಗ ಮೂರನೇದು ನೋಡೋಣ್ರಿ. ಏನು? ಉತ್ತರ ಪದದ ಆದಿಯಲ್ಲಿರುವ ಸ ಕಾರಕ್ಕೆ ಸಾಮಾನ್ಯವಾಗಿ ಏನಾಗ್ತಾವು? ಕೆಲವು ಕಡೆ ಚನು ಬರ್ಬೋದು, ಕೆಲವು ಕಡೆ ಜನು ಬರ್ಬೋದು, ಕೆಲವು ಕಡೆ ಛನು ಬರ್ಬೋದು. ಉದಾಹರಣೆಗೆ ಇನ್ ಪ್ಲಸ್ ಸರ. ನೋಡ್ರಿ, ಇಲ್ಲೇನದ? ಸ ಅದ ನೋಡ್ರಿ. ಈ ಸ ಕ ಇದು ಉತ್ತರ ಪದದ ಬಿಗಿನಿಂಗ, ಅಂದರೆ ಮೊದಲನೇ ಅಕ್ಷರ ಸ. ಅದಕ್ಕೆ ಏನಾಗ್ಬೋದು? ಕೆಲವು ಕಡೆ ಚನು ಬರ್ಬೋದು, ಕೆಲವು ಕಡೆ ಜನು ಬರ್ಬೋದು, ಕೆಲವೊಂದೇ ಕಡೆ ಅದೇನಾಗ್ಬೋದು? ಛನು ಆಗ್ಬೋದು. ಅಕ್ಕ ಏನಂದ್ರೆ ಅದಕ್ಕೆ ಏನು ಬೇಕಂದ್ರೆ ಉದಾಹರಣೆಗೆ ಏನಂದ್ರೆ ಅದು ಅದನ್ನು ಕೂಡಿಸಿದಾಗ ಏನಾಗ್ಬೋದು? ಚ ಕೂಡಿಸಿದಾಗ ಅಥವಾ ಜ ಕೂಡಿಸಿದಾಗ ಛ ಕೂಡಿಸಿದಾಗ ಅದಕ್ಕೊಂದು ಮೀನಿಂಗ್ ಬರಬೇಕು. ಹಂಗಿದ್ರೆ ಅದಕ್ಕೆ ಏನಂತೀವಿ? ಅದು ಒಂದು ಏನು ಆದೇಶ ಸಂಧಿ ಒಂದು ನಿಯಮ ಅಂತೇಳಿ ಕರಿತೀವಿ. ನೋಡಿ, ಇಲ್ಲಿ ಸ ಅದ, ಅದಕ್ಕೆ ಏನು ಮಾಡೋಣ? ಚ ಕೂಡಿಸಿದ್ವಿ, ಇಂಚರ ಆಯಿತು. ನುಣ್ ಪ್ಲಸ್ ಸರ ಅದೇನಾಯಿತು? ನುಣ್, ಅದೇನಾಯಿತು? ಚರ, ನುಣ್ಚರ. ನೆಕ್ಸ್ಟು ಸಕಾರಕ್ಕೆ ಜಕಾರ ಬರುವುದಕ್ಕೆ ಏನು ನೋಡಿ, ಮನು ಪ್ಲಸ್ ಸೆರಂಗು ಅದೇನಾಯಿತು? ಮುಂಜೆ ರಂಗು ಅಂತೇಳಿ ಆಯಿತು. ಮುನ್ ಪ್ಲಸ್ ಸೊಡರ್ ಅದೇನಾಯ್ತು ಅಂದ್ರೆ ಮುನ್ ಜೋಡರ್ ಆಯಿತು. ಜೀರೋ ಇದ್ದಿದ್ದು ಏನಾಗ್ತದೆ? ಸೊನ್ನೆ ಒಳಗೆ ಕನ್ವರ್ಟ್ ಆಗ್ತಾಯಿದೆ ರೀ. ಅಂದ್ರೆ ವಿಸರ್ಗದೊಳಗೆ, ಸಾರಿ ಅನುಸ್ವಾರದೊಳಗೆ ಕನ್ವರ್ಟ್ ಆಗುತ್ತೆ. ತನ್ ಪ್ಲಸ್ ಸೊಡರ್ ತನು ಜೋಡರ್. ಸಕಾರಕ್ಕೆ ಛಕಾರ ಯಾವಾಗ ಬರ್ತದೆ? ಇರ ಪ್ಲಸ್ ನಾಸೀರ್, ಸಾರಿ ಸಾಸಿರ ಅದೇನಾಗ್ತದೆ? ಇರ್ ಚಾಸಿರ.
ಪದಿನೆನ್ ಅದು ಸೇರಿಸಿ ಇರ್ತದೆ. ಪದಿ ನೆನ್ನ ಸಾಸಿರ್, ಸಾರಿ ಛಾಸಿರ್, ನೂರ್ ಸಾಸಿರ್ ಅಂದರೆ ಏನಾಗ್ತದೆ? ಅದೇನಾಗ್ತದೆ? ನೂರ ನೂರ್ ಸಾಸಿರ್ ಅಂಥೇಳಿ ಆಗ್ತದೆ. ಆಯಿತಾ? ಇದೇನಿದು ಇಲ್ಲಿ ಮಟ್ಟ ನಾವೇನು ಮಾಡಿದ್ವಿ ಅಂದ್ರೆ ಕನ್ನಡದ ಮೂರು ಸಂಧಿಗಳನ್ನು ಕಲಿತ್ವಿ. ಏನು ಮೂರು ಸಂಧಿಗಳು ಕಲಿತ್ವಿ ನಾವು? ಏನಂದ್ರೆ ಮೂರು ಸಂಧಿಗಳು ಯಾವ್ಯಾವ ರೀ? ಇಲ್ಲದ ನೋಡ್ರಿ. ಕೊನೆಯಲ್ಲಿ ಸಾರಾಂಶ ಏನು? ಆಗಮ ಸಂಧಿ, ಲೋಪ ಸಂಧಿ, ಎರಡು ಸ್ವರಸಂಧಿಗಳಾಯಿತು, ಆದೇಶ ಸಂಧಿ ಆಯಿತು. ಇದಕ್ಕೆ ಶಾರ್ಟ್ ಫಾರ್ಮ್ ಇಲ್ಲೇ ಅದಾವು. ಸ್ವರದ ಮುಂದೆ ಸ್ವರ ಬರ್ತಾವ್ರಿ. ಪೂರ್ವ ಪದದ ಸ್ವರಕ್ಕೆ ಅದೇನಾಗ್ತದೆ, ಅರ್ಥ ಹಾನಿಯಾಗದಂತೆ ನಾವು ಏನು ಮಾಡ್ತೀವಿ, ಅದನ್ನು ಲೋಪ ಮಾಡ್ತೀವಿ. ಅದರ ಜಾಗದ ಮೇಲೆ ಏನು ಮಾಡ್ತೀವಿ, ನೆಕ್ಸ್ಟು ಉತ್ತರ ಪದದ ಮೊದಲನೇ ಏನು ಸ್ವರ ಇರ್ತದೆ ಅದನ್ನು ಕೂಡಿಸ್ಕೋತೀವಿ. ಹೌದಾ? ಒಂದೊಂದು ವೇಳೆ ಅದನ್ನು ಹಿಂಗೆ ಕೂಡ್ಸೋಕೆ ಹೋಗಿ ಅದರ ಅರ್ಥ ಹಾಳಾಗಿತ್ತಂದ್ರೆ ಅದನ್ನೇನು ಮಾಡ್ಕೋತೀವಿ ನಾವು, ಆಗಮ ಸಂಧಿ ಒಳಗೆ ಕನ್ವರ್ಟ್ ಮಾಡ್ಕೋತೀವಿ. ಆಗಮ ಸಂಧಿ ಆದಮೇಲೆ ಆದೇಶ ಸಂಧಿ ರೀ. ಅದ್ರೊಳಗೆ ನೋಡ್ರಿ, ಕತಪಗಳಿಗೆ ಗದವ ಬರ್ತಾವೆ ಅಥವಾ ಪಬಗಳಿಗೆ ಒಕಾರ ಬರ್ತಾವೆ. ಸಕ ಇಲ್ಲೊಂದು ಚ ಬರ್ತದೆ, ಜ ಬರ್ತದೆ, ಇಲ್ಲ ಛ ಬರ್ತದೆ. ಇದು ಇಷ್ಟು ನಾವು ಕಲ್ತೀರಿ ಇವತ್ತು. ಏನಾದರೂ ನಿಮ್ಗೆ ಡೌಟ್ ಇದ್ರೆ, ಏನಾದರೂ ನಿಮಗೆ ಸಲಹೆ ನಿಮ್ಮ ಸೂಚನೆಗಳಿದ್ರೆ, ಏನಾದರೂ ಇದ್ರೆ ನಮಗೇನು ಮಾಡಿರಿ, ಕಮೆಂಟ್ ಮಾಡಿರಿ, ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ ನನ್ನ ಚಾನಲನ್ನು. ಅದರಿಂದ ಏನಾಗ್ತದೆ, ನಾನು ಯಾವುದಾದ್ರೂ ಹೊಸ ವಿಡಿಯೋ ಹಾಕಿದ್ರೆ ನಿಮಗೆ ಹೆಲ್ಪ್ಫುಲ್ ಆಗ್ತದೆ. ಮತ್ತು ಇದು ನಿಮಗೆಲ್ಲರಿಗೂ ಭಾಳ ಅಂದ್ರೆ ಭಾಳ ಸಹಾಯಕ ಆಗ್ತದೆ ಮತ್ತು ಯೂಸ್ಫುಲ್ ಆಗ್ತದೆ ಅನ್ನೋ ಒಂದು ಸದುದ್ದೇಶದಿಂದ ನಾನು ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. ಆ ಒಂದು ಭಾವನೆಯೊಂದಿಗೆ ನಾನು ಇದನ್ನು ಮುಗಿಸ್ತಾ ಇದ್ದೀನಿ. ಈ ವಿಡಿಯೋನ ನೋಡಿದ್ದಕ್ಕಾಗಿ ತಮಗೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ.